ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ವಿಚ್ಛೇದನಗಳು ಯಾಕಾಗುತ್ತೆ? ಒಂದಿಷ್ಟು ಕಾರಣಗಳನ್ನು ಮನಃಶಾಸ್ತ್ರಜ್ಞರು ಕೊಡ್ತಾರೆ. ವಿಚ್ಛೇದನಕ್ಕೆ ಕಾರಣಗಳು ಯಾವ್ಯಾವುವು ಅಂತ. ಸುಮ್ಮನೆ ಏನೋ ವಿಚ್ಛೇದನ ಆಗೋಗಲ್ಲ. ಆದರೆ ಗಂಡಿನಲ್ಲೋ ಹೆಣ್ಣಿನಲ್ಲೋ ಒಂದು ಮಾನಸಿಕ ವ್ಯತ್ಯಯ ಇದ್ದಾಗ, ಸಹಿಸಿಕೊಳ್ಳಲಾರದ ವ್ಯತ್ಯಯ ಇದ್ದಾಗ ಅದು ಮುಖ್ಯವಾಗಿ ವಿಚ್ಛೇದನದಲ್ಲಿ ಕೊನೆಗೊಳ್ಳಬೇಕಾದ ಅನಿವಾರ್ಯತೆಗೆ ಎದುರಾಗುತ್ತೆ. ಅಂಥವುಗಳು ಯಾವುವು, ವಿಚ್ಛೇದನಕ್ಕೆ ಕಾರಣಗಳೇನೇನು, ಅವುಗಳೆಲ್ಲವನ್ನು ನಾವು ಈ ಸಂಚಿಕೆಯಲ್ಲಿ ನೋಡ್ತಾ ಇದ್ದೀವಿ.
ವಿಚ್ಛೇದನದ ಕಾರಣಗಳನ್ನು ಬಹಳಷ್ಟು ಹುಡುಕಿದ್ದಾರೆ. ಇವತ್ತು ಸ್ವಲ್ಪ ವಿಚ್ಛೇದನಗಳು ಜಾಸ್ತಿ ಆಗ್ತಾ ಇದೆ ಜಾಸ್ತಿ ಆಗ್ತಾ ಇದೆ ಕಾರಣ ಏನು ಅಂದರೆ, ಬದುಕಿನ ಅರ್ಥಗಳು ಬಹಳ ಬದಲಾಗ್ತಾ ಇದೆ ಮತ್ತು ಕೆಲವೊಮ್ಮೆ ವಿಚ್ಛೇದನ ಅನಿವಾರ್ಯನೂ ಆಗ್ತಾ ಇದೆ. ನಾವೇ ಕೆಲವರಿಗೆ ವಿಚ್ಛೇದನ ಅನಿವಾರ್ಯ ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂದರೆ, ಇದನ್ನು ಮತ್ತೆ ನಾನು ಮೊದಲನೇ ಪಾಯಿಂಟ್ಗೆ ಬರ್ತೀನಿ. ಶುರುವಿನಲ್ಲಿ ನಾವು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ವಲ್ಲ, ಆವಾಗ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಗಂಡು ಮತ್ತು ಹೆಣ್ಣು ಇಬ್ಬರೂ ಕೂಡ ಅವನ ಮಾನಸಿಕ ಸ್ಥಿತಿಗತಿಗಳನ್ನು ಅರ್ಥ ಮಾಡ್ಕೊಳ್ಬೇಕು. ಬಹಳಷ್ಟು ಜನರಿಗೆ, ಅದರಲ್ಲೂ ನಿಮಾನ್ಸ್ ಅವರು ಕೊಡುವಂಥ ಒಂದು ಅಂಕಿಅಂಶಗಳನ್ನು ಗಮನಿಸಿದ್ರೆ ಆರು ಜನರಲ್ಲಿ ಒಬ್ಬರಿಗೆ ಮಾನಸಿಕ ವ್ಯತ್ಯಯ ಇರುತ್ತೆ ಅಂತ ಹೇಳ್ತಾರೆ. ಆರು ಜನದಲ್ಲಿ, ಈಗ ಅದು ಐದಕ್ಕೂ ಇಳಿದಿರ್ಬೋದು ಏನೋ ಗೊತ್ತಿಲ್ಲ. ಮಾನಸಿಕ ವ್ಯತ್ಯಯ ಅಂದರೆ ಏನು ಅಂತ ಹೇಳ್ತೀನಿ, ಹುಚ್ಚಲ್ಲ. ಅದನ್ನು ಮೊದಲು ನಮ್ಮ ಸಮಾಜ ತಿಳ್ಕೊಳ್ಬೇಕು. ಭಾಳಷ್ಟು ಜನ ಮೆಂಟಲಿ ಡಿಸಾರ್ಡರ್ ಅಂದ್ಕೂಡಲೇ ಹುಚ್ಚು ಅಂತ ಅಲ್ಲ, ಅವರೆಲ್ಲ ರೀತಿಯಲ್ಲೂ ಜಾಣರಾಗಿರ್ತಾರೆ. ಕೆಲವು ಭಾವನಾತ್ಮಕ ವಿಚಾರಗಳಲ್ಲಿ ಅವರು ನಾರ್ಮಲ್ ಆಗಿರಲ್ಲ. ಉದಾಹರಣೆಗೆ ಕೋಪ. ಕೆಲವರಿಗೆ ಎಂಥ ಕೆಟ್ಟ ಕೋಪ ಬರುತ್ತೆ ಅಂದರೆ, ಕೋಪ ಬಂದ ತಕ್ಷಣ ಕೈಲಿದ್ದಿದ್ದನ್ನು ರಪ್ ಅಂತ ಗೋಡೆಗೆ ಎಸ್ದು ಬಿಡ್ತಾರೆ. ಅದು ಮೊಬೈಲೇ ಆಗಿರ್ಬೋದು, ಕಾಫಿ ಕಪ್ಪೇ ಆಗಿರ್ಬೋದು, ಅಥವಾ ಇನ್ನೇನಾದರೂ ಆಗಿರ್ಬೋದು, ಹೆಚ್ಚು ಎಸ್ದು ಬಿಡೋದು. ಅಂದರೆ ಕೋಪವನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋಕ್ಕಾಗದೇ ಇರೋದು ಸಹ ಒಂದು ವ್ಯತ್ಯಯ. ಅದನ್ನು ಆ್ಯಂಗ್ರಿ ಮ್ಯಾನೇಜ್ಮೆಂಟ್ ಡಿಸಾರ್ಡರ್ ಅಂತ ಕರಿತೀವಿ. ಆ್ಯಂಗರ್ ಮ್ಯಾನೇಜ್ಮೆಂಟನ್ನು ಮ್ಯಾನೇಜ್ ಮಾಡೋಕ್ಕಾಗದಿರುವಂಥ ಡಿಸಾರ್ಡರ್. ಕೋಪ ಎಲ್ರಿಗೂ ಬರುತ್ತೆ, ಸಹಜವಾಗಿ ಕೋಪ ಎಲ್ರಿಗೂ ಬರುತ್ತೆ. ಆದರೆ ನಮ್ಮ ವಿವೇಕನೂ ಒಂದಿರುತ್ತಲ್ವ ಮನಸ್ಸಲ್ಲಿ. ಕೋಪ ಬಂದ ತಕ್ಷಣ ಎದುರಿಗಿರೋರು ಹೆದರ್ಕೊಂಡ್ರೆ ಅಥವಾ ಅವರು ಗಲಾಟೆ ಮಾಡಿದ್ರೆ ಎತ್ತು ಇದು ಜಗಳ ಕತ್ಕೊಳ್ಳೋತ್ತಪ್ಪ, ಸುಮ್ಮನಾಗೋಣ ನಾವು ಅನ್ನುವಂಥ ವಿವೇಕ ನಮ್ಮೊಳಗಿರಬೇಕು. ಅದಿಲ್ಲದೇನೇನೆ ಎದುರಿಗಿರೋರು ಹಿಡ್ಕೊಂಡೇ ಹೊಡೆದು ಬಿಡೋದು, ಕೈಲಿರೋದು ಎಸ್ತೇ ಬಿಡೋದು, ಅದು ಕೂಡ ತುಂಬ ಮುಖ್ಯ. ಅದನ್ನು ಗಮನಿಸಬೇಕು. ಹೀಗೆ ಅನೇಕ ಡಿಸಾರ್ಡರ್ಗಳು, ಆ್ಯಂಗ್ಸೈಟಿ ಡಿಸಾರ್ಡರ್ ಇರ್ಬೋದು, ಪ್ಯಾರನೈಡ್ ಡಿಸಾರ್ಡರ್ ಇರ್ಬೋದು, ಅಂದರೆ ಸಂಶಯ ಪಿಶಾಚಿ.
ಯಾವುದನ್ನು ನಂಬಲ್ಲ, ಯಾರನ್ನೂ ನಂಬಲ್ಲ. ಹೆಂಡತಿ ಬಂದ ತಕ್ಷಣ ಕೊಡು ನಿನ್ನ ಮೊಬೈಲು, ಯಾರ್ಯಾರು ಫೋನ್ ಮಾಡಿದ್ದಿ ನೋಡೋದು, ಮತ್ತು ನೀನು ಅವನ ಜೊತೆ ಮಾತಾಡಬೇಡ, ಅವ್ರ ಜೊತೆ ಮಾತಾಡಬೇಡ, ಇವ್ರ ಜೊತೆ ಮಾತಾಡಬೇಡ. ಎಂಟು ವರ್ಷ ಪ್ರೀತಿ ಮಾಡಿ ಮದುವೆ ಆಗಿ ನಾಲ್ಕನೇ ನಾಲ್ಕೇ ದಿನಕ್ಕೆ ವಿಚ್ಛೇದನ ಮಾಡಿರುವಂಥ ಗಂಡ ಹೆಂಡತಿ ಇದ್ದಾರೆ. ನನ್ನ ಹತ್ರ ಬಂದಿದ್ದರು, ಮೇಡಮ್ ಮದುವೆ ರಾತ್ರಿನೇ ಪ್ರೆಗ್ನೆನ್ಸಿ ಕಿಟ್ ಟೆಸ್ಟ್ ತಗೊಂಡ್ಬಿಟ್ಟಿದ್ದಾನೆ, ಇಬ್ಬರು ಬೇರೆ ಬೇರೆ ಕಡೆ ಕೆಲಸ ಮಾಡಿ, ನೀನು ಶುದ್ಧ ಅನ್ನೋಕ್ಕೆ ಏನು ಗ್ಯಾರಂಟಿ, ನನಗೆ ನಂಬಿಕೆ ಇಲ್ಲ, ಈ ಟೆಸ್ಟನ್ನು ಮಾಡ್ಕೋ ಇಲ್ಲಿ, ಅವಳಿಗೆ ಅವಮಾನ ಆಗಲ್ವಾ? ಈ ಥರದ ಅಂದರೆ ಸಹಿಸೋಕ್ಕಾಗಲ್ಲ. ಅವನು ಬೇರೆ ಎಲ್ಲ ವಿಚಾರದಲ್ಲೂ ಜಾಣ, ಅದು ಅವಳಿಗೂ ಇರುತ್ತೆ, ಹೆಣ್ಣುಗಳಿಗೂ ಇರುತ್ತೆ, ಗಂಡುಗಳಿಗೂ ಇರುತ್ತೆ. ಹೆಣ್ಣಿಗೆ ಗಂಡಿಗೆ ಮಾತ್ರ ಅಂತ ಅಂದ್ಕೋಬೇಡಿ, ಇಬ್ಬರಿಗೂ ಇರುತ್ತೆ. ಡಿಸಾರ್ಡರ್ ಅನ್ನೋದು ಇಬ್ಬರಿಗೂ ಇರುತ್ತೆ. ಅದು ಹುಟ್ಟಿನಿಂದ ಅಥವಾ ಬೆಳೀತಾ ಬೆಳೀತಾ ಬರುವಂತಹ ಒಂದು ವ್ಯತ್ಯಯ, ಅಂದರೆ ನಾರ್ಮಲ್ ಅಲ್ಲದ ಒಂದು ಸ್ವಭಾವ, ನಾರ್ಮಲ್ ಅಲ್ಲದ ಒಂದು ಸ್ವಭಾವ. ಆ ಸ್ವಭಾವ ಅನುಮಾನ ಇರ್ಬೋದು, ಕೋಪ ಇರ್ಬೋದು, ಅಸಹನೆ ಇರ್ಬೋದು, ಮತ್ತು ದ್ವೇಷ ಇರ್ಬೋದು, ಅನಾ ವಿನಾಕಾರಣ ದ್ವೇಷ ಇರ್ಬೋದು. ಈ ಥರ ಯಾವುದೋ ಒಂದು ಭಾವ ಹೆಚ್ಚು ಹೆಚ್ಚು ಕಾಡ್ತಾ ಇರೋದು, ಹೆಚ್ಚು ಹೆಚ್ಚು ಕಾಡ್ತಾ ಇರೋದು. ಇದು ತೀವ್ರವಾದಾಗ ಅದ್ರ ಅದಕ್ಕೂ ಸಹ ಡಿಗ್ರಿಗಳಿದೆ. ಅಂದರೆ ಥೆರಪಿಗಳಿಂದ ವಾಸಿ ಮಾಡುವಂಥದ್ದು, ಮಾತಿನಿಂದ ಅವರು ರೀಥಿಂಕ್ ಮಾಡ್ಕೊಳ್ಳೋ ಹಾಗೆ ಮಾಡುವಂಥದ್ದು, ಅಥವಾ ಕೆಲವು ಸತಿ ಸ್ವಲ್ಪ ಔಷಧಿ ಇತ್ಯಾದಿಗಳಿಂದ ಸರಿ ಮಾಡ್ಕೊಳ್ಳೋ ಅಂಥದ್ದು. ಅದು ಆಂಗ್ಸೈಟಿ ಡಿಸಾರ್ಡರ್ಗೆಲ್ಲ ಟ್ರ್ಯಾಂಕ್ಯುಲೈಸರ್ ಇತ್ಯಾದಿಗಳನ್ನು ಕೊಡೋದು. ಆದರೆ ಅನೇಕ ಸತಿ ಅವರಿಗೆ ಗೊತ್ತಿರಲ್ಲ ನನಗೆ ಏನಾಗ್ತಾ ಇದೆ ಅಂತ, ಅವ್ರಿಗೆ ಗೊತ್ತಿರಲ್ಲ ನಂಗೆ ಅದು. ಆಮೇಲೆ ತುಂಬ ದೊಡ್ಡ ದುರಂತ ಏನು ಅಂದರೆ ನಮ್ಮ ಸಮಾಜದ್ದು, ಈ ಗ ಮನೆಯಲ್ಲಿ ಅಪ್ಪ ಅಮ್ಮ ತಮ್ಮ ಮಕ್ಕಳಿಗಿರುವಂಥ ಈ ವ್ಯತ್ಯಾಸವನ್ನು ಗಮನಿಸಿರ್ತಾರೆ. ಇವನಿಗೆ ಅತಿ ಕೋಪ ಜಾಸ್ತಿ, ಇವನಿಗೆ ಅತಿ ಅನುಮಾನ ಜಾಸ್ತಿ, ಇವ್ರು ಎಲ್ಲರನ್ನ ಕಂಡ್ರು ದ್ವೇಷ ಇವಳಿಗೆ, ಯಾರನ್ನೂ ಮಾತು ಇವಳು ಮಾತೆತ್ತಿದ್ರೆ ಅಳ್ತಾ ಇರ್ತಾಳೆ ಎಲ್ಲದಕ್ಕೂ. ಈ ಥರದ್ದು ಅಸಹಜವಾದ ನಡವಳಿಕೆಯನ್ನು ಗಮನಿಸಿರ್ತಾರೆ, ಸ್ವಭಾವ ಅಂದ್ಕೊಳ್ತಾರೆ. ಇದು ದೊಡ್ಡ ದುರಂತ ನಮ್ಮ ಸಮಾಜದ್ದು. ಅವ್ರ ಸ್ವಭಾವನೇ ಹಾಗೆ, ಮದುವೆ ಆದರೆ ಎಲ್ಲ ಸರಿ ಹೋಗುತ್ತೆ. ಏನು ಮದುವೆ ಅನ್ನೋದೇನು ವರ್ಕ್ಶಾಪ? ಅಲ್ಲಿ ಹೋಗ್ಬಿಟ್ಟು ಟಿಂಕರಿಂಗ್ ಇದು ಗಾಡಿಗಳು ಕೆಟ್ಟೋದ್ರೆ ತೊಗೊಂಡೋಗಿ ವರ್ಕ್ಶಾಪಿಗೆ ಕೊಟ್ಟು ರಿಪೇರಿ ಮಾಡಿಸ್ತಾರಲ್ಲ, ಹಾಗೆ ಮದುವೆ ಅನ್ನೋದು ವರ್ಕ್ಶಾಪ್ ಆಗೋಕ್ಕೆ ಸಾಧ್ಯನಾ? ಗಂಡ ಬಂದರೆ ಸರಿ ಹೋಗುತ್ತೆ. ಹಠಮಾರಿತನ, ವಿಪರೀತ ಹಠಮಾರಿತನ, ತಾನು ಹೇಳಿದ್ದೇ ಆಗಬೇಕು, ಈ ಥರ ಹಠಮಾರಿತನ. ಅವನಿಗೆ ಹಾಗೆ ಹಠಮಾರಿತನ. ಹೆಂಡತಿ ಬಂದವಳು ರಿಪೇರಿ ಮಾಡ್ತಾಳೆ ಬಿಡಿ, ಹೆಂಡತಿ ಏನು ಸ್ಕ್ರೂ ಡ್ರೈವರು ಇದು ತಗೊಂಡು ಬಂದಿರ್ತಾಳೆ ರಿಪೇರಿ ಮಾಡೋಕ್ಕೆ. ಭಾಳಷ್ಟು ಸತಿ ಈ ಗೊಂದಲಗಳು ತುಂಬ ಆಗತ್ತೆ ನಮ್ಮಲ್ಲಿ. ಅದಕ್ಕೆ ನಾವು ವಿಚ್ಛೇದನಕ್ಕೆ ಕಾರಣಗಳನ್ನು ನಾವು ಹೀಗೆ ನಮ್ಮ ಹತ್ರ ಕೌನ್ಸಿಲಿಂಗ್ ಬಂದಾಗ ಯಾರಿಗಾದರೂ ತುಂಬ ಸ್ಟ್ರಾಂಗಾಗಿ ಡಿಸಾರ್ಡರ್ ಇದ್ದರೆ ನಾವು ಆ ಸಫರ್ ಮಾಡ್ತಿರೋ ಮತ್ತೊಬ್ರಿಗೆ ಹೇಳ್ತೀವಿ, ಇಲ್ಲಮ್ಮ ಇದು ದೊಡ್ಡ ಡಿಸಾರ್ಡರು, ನೀನು ವಿಚ್ಛೇದನ ಮಾಡ್ಕೊಳ್ಳೋದೇ ವಾಸಿ ಅಂತ. ಆ ಗಂಡಾದರೂ ಆಗಿರ್ಬೋದು, ಹೆಣ್ಣಾದರೂ ಆಗಿರ್ಬೋದು. ಯಾಕೆಂದರೆ ಹತ್ತು ವರ್ಷ ಜೊತೆಗೆ ಬದುಕ್ಬಿಟ್ಟಿರ್ತಾರೆ, ಐದು ವರ್ಷ ಜೊತೆಗೆ ಬದುಕ್ಬಿಟ್ಟಿರ್ತಾರೆ, ಮಕ್ಕಳು ಬೇರೆ ಇದ್ಬಿಟ್ಟಿರುತ್ತೆ. ದಿನೇ ದಿನಕ್ಕೂ ಡಿಸಾರ್ಡರ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಮಾನಸಿಕ ಇವಾಗ ಯಾವುದೇ ರೋಗ ಬಾಲ್ಯದಲ್ಲಿ ಸ್ವಲ್ಪ ಇದ್ದಿದ್ದು ಬರ್ತಾ ಬರ್ತಾ ದೇಹದ ರೋಗ ಜಾಸ್ತಿ ಆಗ್ತಾ ಹೋಗುತ್ತಲ್ವ, ಹಾಗೇನೆ ಮಾನಸಿಕ ಡಿಸಾರ್ಡರ್ ಕೂಡ ನಿಧಾನವಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಸಹಿಸೋದು, ಅದನ್ನು ಅದ್ರ ಜೊತೆ ಬಾಳೋದು ಭಾಳ ಕಷ್ಟ ಆಗುತ್ತೆ. ಸಣ್ಣ ಪುಟ್ಟದಕ್ಕಾದರೆ ಸಹಿಸ್ಕೊಂಡು ಬಾಳ್ಬೋದು, ದೊಡ್ಡದನ್ನು ಡಿಸಾರ್ಡರ್ನ ಬಾಳೋಕ್ಕಾಗಲ್ಲ. ಅದಕ್ಕೆ ನೋಡಿ, ನೂರು ಮ ವಿಚ್ಛೇದನಗಳಲ್ಲಿ ಎಂಬತ್ತಕ್ಕೂ ಹತ್ತತ್ತರ ಎಂಬತ್ತು ವಿಚ್ಛೇದನಗಳು ಈ ಕಾರಣಕ್ಕೆ ಆಗುತ್ತೆ. ಅದನ್ನು ಒಂದು ಸರ್ವೆ ಮಾಡಿದ್ದಾರೆ. ಸಾಧಾರಣವಾಗಿ ಹೇಳ್ತೀವಲ್ವ, ನಮ್ಮ ಸಮಾಜದಲ್ಲಿ ಕೆಲವರು ಹೇಳ್ತಾರೆ, ಆ ಹೆಣ್ಣು ಕೆಲಸಕ್ಕೆ ಹೋಗ್ತಾಳೆ, ತುಂಬ ಸಂಪಾದನೆ ಮಾಡ್ತಾಳೆ, ಅವಳು ಕೊಬ್ಬು ಜಾಸ್ತಿ, ಹೊಂದ್ಕೊಳ್ಳಿಲ್ಲ, ಅದಕ್ಕೆ ಬಿಟ್ಟಾಯಿತು. ಇದು ಮೇಲಿನ ಕಾರಣ, ಖಂಡಿತ ಆ ಕಾರಣ ಆಗಿರಲ್ಲ. ಇದು ಹೀಗೆ ಜನರಲೈಸ್ ಮಾಡಿಬಿಡೋದು ನಮ್ಮ ಸಮಾಜದಲ್ಲಿ. ಕೆಲ್ಸಕ್ಕೆ ಹೋಗ್ತಾಳೆ ನೋಡಿ, ತುಂಬ ಸಂಪಾದನೆ ಮಾಡ್ತಾಳಲ್ವಾ, ಅದಕ್ಕೆ ಅವಳು ಕೊಬ್ಬು ಜಾಸ್ತಿ, ಅದಕ್ಕೆ ಬಿಟ್ಬಿಡ್ಬೇಕಾಯಿತು. ಅಥವಾ ಅವಳು ಬೇರೆ ಸಂಬಂಧ ಇತ್ತಂತೆ, ಗೊತ್ತೇ ಆಗಲಿಲ್ಲ, ಅದಕ್ಕೆ ಬಿಟ್ಬಿಟ್ಟು. ಅವನಿಗೂ ಅಷ್ಟೇ ಬೇರೆ, ಅದು ಪಾಪ ನಿಜವೋ ಸುಳ್ಳೋ ಗೊತ್ತಿಲ್ಲ, ಒಂದು ಒಟ್ಟಲ್ಲಿ ಒಂದು ವಿಚ್ಛೇದನಕ್ಕೆ ಒಂದು ಕಾರಣ ಕೊಟ್ಬಿಡ್ತಾರೆ, ಹೀಗಾಯಿತು ಹೀಗಾಯಿತು, ಇದೇ ಕಾರಣಕ್ಕೆ ಆಯಿತು. ಆದರೆ ನಿಜವಾಗ್ಲೂ ವಿಚ್ಛೇದನ ಆಗೋದು ನೂರಕ್ಕೆ ಎಂಬತ್ತು ಹತ್ತತ್ರ ಎಪ್ಪತ್ತೈದರಿಂದ ಎಂಬತ್ತು ಅಂಶ ಇದೇ ಕಾರಣಕ್ಕೆ. ಅಂದರೆ ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಒಬ್ಬರು ತಡ್ಕೊಳಕ್ಕಾಗದೇ ಇರುವಷ್ಟು ಮಾನಸಿಕ ವ್ಯತ್ಯಯಿಗಳಾಗಿರ್ತಾರೆ. ಎರಡನೇ ಕಾರಣ ಬಹಳ ಮುಖ್ಯವಾಗಿರೋದು ಇನ್ನೊಂದು ಎರಡನೇ ಕಾರಣ, ಅದು ನೂರಕ್ಕೊಂದು ಹತ್ತು ಹದಿನೈದಾದರೂ ಇರುತ್ತೆ. ಏನು ಅಂದರೆ ಈ ಅಧಿಕಾರ ಸ್ಥಾಪನೆಯ ಒಂದು ಇದು, ಮತ್ತು ಒಂದು ಸುಖದ ಬೆನ್ನ ಹಿಂದೆ ಹೋಗ್ತಾ ಇರೋದು ವಿಪರೀತ. ಅಂದರೆ ಒಂದು ಸಮಾಧಾನ, ಒಂದು ತೃಪ್ತಿ ಇಲ್ಲದೆ ಇರೋದು ಇಬ್ಬರಲ್ಲಿ ಒಬ್ರಿಗೆ. ಆ ಥರ ಆದರೂ ಕೂಡ ವಿಪರೀತ ಅದು ಮತ್ತೊಬ್ಬರಿಗೆ ಸಹಿಸೋಕ್ಕಾಗದೇ ಇರೋಷ್ಟು ಕಷ್ಟ ಆಗುತ್ತೆ. ಹೇಗಾದರೂ ಮಾಡಿ ದರೋಡೆ ಮಾಡಾದರೂ ದುಡ್ಡು ಸಂಪಾದನೆ ಮಾಡಿಬಿಡ್ಬೇಕು, ದರೋಡೆ ಈ ಮೌಲ್ಯಗಳ ಸಂಘರ್ಷ ಇರುತ್ತಲ್ಲ, ಅದು ಬಹಳ ಕಷ್ಟ ಆಗತ್ತೆ. ಆ ಹೆಂಡತಿಯು ಅದಕ್ಕೊಂದು, ಅಥವಾ ಗಂಡ ಹೆಂಡ್ತಿಗೆ ಆ ಥರ ಇದ್ದರೆ ಗಂಡನೂ ಆ ಥರ ಹೊಂದ್ಕೊಂಡು ಆ ಥರ ಆದಾಗ ಅದೇನಷ್ಟು ಕಷ್ಟ ಆಗಲ್ವೇನೋ. ಆದರೆ ಇಲ್ಲಿ ಮೌಲ್ಯಗಳ ಸಂಘರ್ಷ ಬಹಳ ಆಗತ್ತೆ ಅನೇಕ ಸತಿ. ಅನೇಕ ಸತಿ ಐಷಾರಾಮದ ಬದುಕು ಸಹ ಬಹಳ ಕಷ್ಟ ಆಗುತ್ತೆ. ಐಷಾರಾಮದ ಬದುಕಿಗಾಗಿ ಒಬ್ಬರು ಇನ್ನೊಬ್ಬರನ್ನು ದಾಳವಾಗಿ ಬಳಸ್ಕೊಳ್ಳೋದು. ನಿನ್ನ ಅಪ್ಪನಿಂದ ದುಡ್ಡಿಸ್ಕೊಂಡು ಬಾ, ನಾನು ಹಿಂಗೆ ಮಾಡಬೇಕು, ನಾನು ಇದನ್ನು ತಗೋಬೇಕು, ಅಥವಾ ಹೆಂಡತಿ ಆದವಳು ನೀವು ಇನ್ನೊಂದೇನಾದ್ರು ಕೆಲಸ ಮಾಡಿ, ಮತ್ತೊಂದೇನಾದ್ರು ಕೆಲಸ ಮಾಡಿ, ನನಗೆ ಈ ಥರದ್ದೆಲ್ಲ ಬೇಕು, ನಿಮ್ಗೆ ಬರ್ತಿರೋ ಸಂಬಳ ಸಾಕಾಗಲ್ಲ. ಹೀಗೆ ಐಷಾರಾಮಕ್ಕೋಸ್ಕರ, ಸುಖಕ್ಕೋಸ್ಕರ ಗಂಡು ಹೆಣ್ಣನ್ನು ಹಿಂಸಿಸೋದು, ಹೆಣ್ಣು ಗಂಡನ್ನು ಹಿಂಸೆ ಮಾಡೋದು, ಇದು ಕೂಡ ಬದುಕು ತುಂಬ ಕಷ್ಟ ಆಗುತ್ತೆ. ಇದು ಕೂಡ ತುಂಬ ಕಡಿಮೆ ಜನ ಈ ಥರ ಇರ್ಬೋದು. ವಿಚ್ಛೇದನದಲ್ಲಿ ಇದು ಒಂದು ಮುಖ್ಯ ಆಗುತ್ತೆ. ಮೂರನೇದು, ಅನಗತ್ಯವಾಗಿ ಈ ಹೆತ್ತವರ ಇನ್ ಇದು ಇಂಟರ್ಫಿಯರೆನ್ಸ್, ಅನಗತ್ಯವಾಗಿ ಅತಿಕ್ರಮಣ ಮಾಡೋದು, ಇವರ ಬದುಕಿನಲ್ಲಿ ಅತಿಕ್ರಮಣ ಮಾಡೋದು. ಇವರು ಕೂಡ ಈ ಪ್ಯಾರಸೈಟ್ಗಳಾಗಿದ್ದರೆ ಆ ಅತಿಕ್ರಮಣವನ್ನು ಸಹಿಸ್ಕೊತಾ ಹೋಗೋದು. ಒಬ್ಬರು ಸಹಿಸ್ಕೊಂಡ್ರೆ ಇನ್ನೊಬ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅನೇಕ ಸತಿ ಅಪ್ಪ ಅಮ್ಮಂದ್ರೇ ಮದುವೆಯ ವಿಚ್ಛೇದನಕ್ಕೂ ಕಾರಣ ಆಗಿರೋದಿರುತ್ತೆ. ಅಂದರೆ ಇವರದ್ದು ಕಾರಣ ಇರುತ್ತೆ, ಇವರ ವೀಕ್ನೆಸ್ ಕೂಡ ಕಾರಣ ಇರುತ್ತೆ. ಅವರನ್ನು ಸಹಿಸ್ಕೊಳ್ಳೋದು, ಯಾಕೆಂದರೆ ಇವ್ರಿಗೆ ಸ್ವಂತಿಕೆ ಇಲ್ವಾ, ಇಲ್ಲ ಇಲ್ಲದೆ ಇರೋದ್ರಿಂದನೇ ಅವರನ್ನು ಸಹಿಸ್ಕೋತಾರೆ. ಮತ್ತು ನಾಲ್ಕನೇದು, ನಾನು ಮೂರು ಬರ್ತಿದ್ದೀನಿ, ನಾಲ್ಕನೇದು ಬಹಳ ಮುಖ್ಯವಾದ್ದು ಈ ಪ್ರೀ ಮ್ಯಾರಿಟಲ್ ಅಫೇರ್ಗಳು. ಇವತ್ತು ಅದು ಬಹಳ ಜಾಸ್ತಿ ಆಗ್ತಾಯಿದೆ. ಇದಕ್ಕೆ ಕಾರಣ ಕೂಡ ನಿಮಾನ್ಸಲ್ಲಿ ಅಧ್ಯಯನ ಮಾಡಿದ್ದಾರೆ. ಇದು ಒಂದು ಬಹಳ ಮುಖ್ಯವಾಗಿ ಹೇಳ ಹೇಳಬೇಕು ಅಂದರೆ ಒಂದು ಲೈಂಗಿಕ ಅತೃಪ್ತಿ ಇದಕ್ಕೆ ಬಹಳ ಮುಖ್ಯ ಕಾರಣ. ಇದು ತುಂಬ ಇವತ್ತು ಯುವ ಪೀಳಿಗೆಯನ್ನು ಕಾಡ್ತಿರುವಂಥ ಒಂದು ಇದು, ಹೆಣ್ಣಿಗೂ ಕೂಡ ಗಂಡಿಗೂ ಕೂಡ ಇದು ತುಂಬ ಗಮನಿಸಬೇಕಾದ ಅಂಶ. ಇದನ್ನು ನಮ್ಮ ಸಮಾಜದಲ್ಲಿ ಟ್ಯಾಬು ತುಂಬ, ಲೈಂಗಿಕ ವಿಚಾರಗಳನ್ನು ಮಾತಾಡೋದಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಮತ್ತು ಇದನ್ನು ವಕ್ರದೃಷ್ಟಿಯಿಂದ ನೋಡೋಕ್ಕೆ ಶುರು ಮಾಡ್ತಾರೆ. ಇವಳು ಯಾರನ್ನಾರು ಮತ್ತೊಬ್ಬನ ಜೊತೆಯಲ್ಲೂ ಸ್ವಲ್ಪ ಅನಗತ್ಯವಾಗಿ ಸಲಿಗೆಯಿಂದ ಇದ್ದಾಳೆ ಅಂದರೆ ಗಂಡ ಸರಿಗಿಲ್ಲ ಅಂತ ಕಾಣುತ್ತೆ ಅದಕ್ಕೆ ಅಂತ ಹೇಳಿ ಆ ಗಂಡಿಗೆ ಒಂದು ನಪುಂಸಕತ್ವವನ್ನು ತಳ್ತಾರೆ. ಅಥವಾ ಗಂಡ ಆ ಥರ ಬೇರೆ ಬೇರೆ, ಅವಳು ಸರಿಗಿಲ್ಲ, ಅವಳು ಸಹಕರಿಸ್ತಾ ಇಲ್ಲ, ನನ್ನ ಮಗ ಪಾಪ ಏನು ಮಾಡ್ತಾನೆ ಆ ಥರ. ಅಂದರೆ ತಾವು ಮಾಡಿದ ತಪ್ಪಿಗೆ ಬೇರೆ ಬ್ಯಾನರ್ ಮಾಡಿ ಅವಳ ತಲೆ ಮೇಲೆ ಹಾಕೋದು. ಆದರೆ ಇದು ಅವರಿಬ್ಬರ ದೃಷ್ಟಿಯಿಂದ ನೋಡಿದ್ರೆ ಇಬ್ಬರಲ್ಲೂ ಇರುವಂಥ ಒಂದು ಹಪಹಪಿತನ ಮತ್ತು ಅತೃಪ್ತಿತನ, ಇರುವುದರಲ್ಲಿ ಸುಖ ಪಡೆದೇನೆ ಎಲ್ಲೋ ಸುಖ ಇದೆ ಅಂತ ಹುಡುಕೊಂಡು ಹೋಗೋದು, ಎಲ್ಲೋ ಸುಖ ಇದೆ ಮತ್ತು ಇನ್ನೆಲ್ಲೋ ನಾನು ಸುಖವಾಗಿರ್ತೀನಿ ಅನ್ನುವಂಥದ್ದು ಹುಡ್ಕೊಂಡು ಹೋಗೋದು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಮನೋವಿಜ್ಞಾನ ಹೇಳೋದು ಬೇಜವಾಬ್ದಾರಿಯುತವಾದ ಒಂದು. ಇವಾಗ ಯಾರ ಜೊತೆಗೋ ನಾನು ಲೈಂಗಿಕ ಸಂಪರ್ಕವನ್ನು ಇಟ್ಕೊಂಡೆ ಅಂದರೆ ಅವನು ಆ ಕಡೆ ಆ ಕಡೆ ಹೋಗ್ಬಿಡ್ತಾನೆ, ಆಮೇಲೆ ಅವನ ಜವಾಬ್ದಾರಿ ನನಗೇನೂ ಇಲ್ಲ. ಇವನು ಯಾರ ಜೊತೆ ಯಾವಳದೋ ಜೊತೆಗೆ ಲೈಂಗಿಕ ಸಂಬಂಧ ಇಟ್ಕೊಂಡು ಅವಳು ಅವಾಗ ಬಂದಳು, ಆಮೇಲೆ ಹೊಟ್ಟೋದ್ಲು, ಅವಳಿಗೆ ನಾ ಏನು ಒಡವೆ ಕೊಡಿಸ್ಬೇಕಾಗಿಲ್ಲ, ಸೀರೆ ಕೊಡಿಸ್ಬೇಕಾಗಿಲ್ಲ, ಅವಳ ಮನೆಯವಳು ಅವ್ರ ಅಪ್ಪ ಅಮ್ಮನ ನಾನೇನು ನೋಡ್ಕೋಬೇಕಾಗಿಲ್ಲ, ಅವಳು ನನ್ನ ಸುಖಕ್ಕೊಂದಷ್ಟು ಒದಗಿದ್ಲು ಹೋದ್ಲು, ಅದನ್ನು ನಂಗೆ ಯಾತಕ್ಕೆ ಬೇಕು, ಇರಲಿ ಬಿಡು, ಈ ಥರ ಒಂದಿಬ್ಬರು ಮೂರು ಜನ ಇದ್ರೆ ಏನು ತಪ್ಪು, ನನಗೂ ವೆರೈಟಿ ಇರುತ್ತೆ. ಈ ಥರ ಅನಾರೋಗ್ಯಕರವಾದ ಹುಡುಕುವಿಕೆ, ಅನಾರೋಗ್ಯಕರವಾದ ತೃಪ್ತಿಯ ಹುಡುಕಾಟ. ಇದು ಗಂಡಿನಲ್ಲೂ ಜಾಸ್ತಿ ಆಗ್ತಾ ಇದೆ, ಹೆಣ್ಣಿನಲ್ಲೂ ಜಾಸ್ತಿ ಆಗ್ತಾ ಇದೆ. ಇದು ಒಂದು, ಇದಕ್ಕೆ ತುಂಬ ಮುಖ್ಯ ಕಾರಣ ಸಮಾಜ ಶಾಸ್ತ್ರಜ್ಞರು ಹೇಳೋದು, ಹಿಂದಿನ ಹಾಗೆ ಸಮಾಜದ ಬಿಗಿತ ಇಲ್ಲ. ಹಿಂದೆ ಆಗಿದ್ದರೆ ನೀವು ಎಮ್ ಎನ್ ಶ್ರೀನಿವಾಸ್ ಅನ್ನೋರದ್ದು ನಮ್ಮ ಹಳ್ಳಿ ಅಂತ ಒಂದು ಬಹಳ ದೊಡ್ಡ ಪುಸ್ತಕ ಇದೆ. ನಿಜವಾಗ್ಲೂ ನನಗೆ ಹೇಳಬೇಕು ಅಂದರೆ ಆ ಪುಸ್ತಕದ ಕೆಲವು ಭಾಗಗಳನ್ನಾದರೂ ನಮ್ಮ ಯುವ ಪೀಳಿಗೆಗೆ ಟೆಕ್ಸ್ಟಾಗಿ ಇಡಬೇಕು. ಒಂದು ಸಮಾಜ, ಒಂದು ಪುಟ್ಟ ಸಮಾಜ ಸ್ವತಂತ್ರ ಪೂರ್ವದಲ್ಲಿ ಒಂದು ಹಳ್ಳಿಯಲ್ಲಿ ಅವರು ಹದಿನಾಲ್ಕು ವರ್ಷ ಜೀವನ ಮಾಡಿ ಒಂದು ಸಮಾಜದ ಅಧ್ಯಯನ ಮಾಡ್ತಾರೆ. ಆ ಒಂದು ಸಮಾಜ ಹೇಗಿತ್ತು ಅನ್ನೋದನ್ನು ಹೇಳ್ತಾರೆ. ಅಲ್ಲಿ ಜಾತಿ ಮತ ಇತ್ಯಾದಿಗಳನ್ನು ಅವರು ಗಣಿಸ್ತಾನೇ ಇರಲಿಲ್ಲ. ಎಲ್ಲರೂ ಒಂದು ಕುಟುಂಬದಾಗಿದ್ದಿದ್ದು, ಒಬ್ಬರು ಮತ್ತೊಬ್ಬರ ಅನಿಸಿಕೆಗೆ ಬೆಲೆ ಕೊಡ್ತಾ ಇದ್ದಿದ್ದು. ಹೀಗೆ ಮಾಡಿದ್ರೆ ನಾಲ್ಕು ಜನ ಏನಂತಾರೆ, ಯಾರು ಆ ನಾಲ್ಕು ಜನ? ಊರಿನವರು. ನಮ್ಮನೆ ಹುಡುಗ ಹೀಗೆಲ್ಲ ಮಾಡಿಬಿಟ್ರೆ ನನ್ನ ಮುಖ ತೋರ್ಸೋಕ್ಕಾಗತ್ತಾ ಊರಿನವ್ರಿಗೆ? ಇದು ಇತ್ತು, ಇದೊಂದು ಮೌಲ್ಯವಾಗಿತ್ತು ಆ ಕಾಲದಲ್ಲಿ. ಅಯ್ಯೋ ಅಯ್ಯೋ ನಮ್ಮ ಹೆಣ್ಮಕ್ಳು ಸರಿಯಾಗಿರ್ಬೇಕಪ್ಪ, ಕುಲ ನೋಡ್ತಾ ಇರ್ತಾರೆ, ಅಯ್ಯೋ ನಮ್ಮ ಗಂಡು ಮಕ್ಕಳು ಏನಾದ್ರು ಕೆಟ್ಟ ಹೆಸರು. ಹಾಗಾದರೆ ಆ ಕಾಲದಲ್ಲಿ ಆದರ ಇತ್ಯಾದಿ ಇರಲಿಲ್ವ? ಇತ್ತು. ಆದರೆ ಅವರನ್ನು ತಿರಸ್ಕರಿಸ್ತಾ ಇದ್ರು, ಅವರಿಗೆ ಮನ್ನಣೆ ಕೊಡ್ತಾ ಇರಲಿಲ್ಲ. ಸಮಾಜ ಅವರನ್ನು ಒಂದು ರೀತಿಯಲ್ಲಿ ಅಗೌರವದಿಂದ ಕಾಣ, ಅವನ ಕಚ್ಚೆ ಸರಿಗಿಲ್ಲ, ಇವಳ ಇವಳು ಬಿಡು, ಅವಳು ಸುದ್ದಿಗೆ ಹೋಗೋದು ಬೇಡ, ಹೀಗೆ ಬ್ಯಾನರನ್ನು ಹಾಕಿ ಅವರುಗಳಿಗೆ ಅದನ್ನು ಖಂಡಿಸ್ತಾ ಇದ್ರು. ಇಂಥ ನಡವೆ ನಡವಳಿಕೆಗಳನ್ನು ಖಂಡಿಸ್ತಾ ಇದ್ರು. ಹಾಗೆ ಅದನ್ನು ಒಪ್ಪಿತವಾಗಿರ್ತಿರ್ಲಿಲ್ಲ. ಇವತ್ತಿನ ಸಮಾಜ ಆ ಬಗ್ಗೆ ಯಾವ ಮಾತನ್ನು ಆಡಲ್ಲ. ಅವ್ರವ್ರ ಇಷ್ಟಪ್ಪ, ನಮಗೆ ಯಾಕೆ ಬೇಕು? ಮತ್ತು ಈ ಸೆಲೆಬ್ರಿಟಿಗಳು ಅಂತ ಏನಿದ್ದಾರೆ, ಸಿನಿಮಾ ನಟ ನಟಿಯರಾಗಿರ್ಬೋದು, ಅಥವಾ ಕ್ರಿಕೆಟ್ ಪ್ಲೇಯರ್ಸ್ ಆಗಿರ್ಬೋದು, ಅಥವಾ ಬೇರೆ ಇನ್ಯಾವುದೋ ಒಂದಿದು, ಅವ್ರು ಏನು ಮಾಡಿದ್ರು ಒಪ್ಪಿತ, ಅದು ಮಾಡೆಲ್ ಇವ್ರಿಗೆ. ಹಾಂ, ಅವ್ನು ನೋಡು ಹಾಗಿದ್ದಾನೆ ಹೀಗಿದ್ದಾನೆ, ಇವಳು ನೋಡು ಹೀಗಿದ್ದಾಳೆ ಹಾಗಿದ್ದಾಳೆ ಅಂತ ರೋಗಗ್ರಸ್ತ ಮಾದರಿಗಳನ್ನು ಕಣ್ಣು ಮುಂದೆ ಇಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಮಾಜಕ್ಕೆ ಇವತ್ತು ಯಾವ ಹೋಲ್ಡೂ ಇಲ್ಲ. ಮನುಷ್ಯನ ಒಳ್ಳೆಯತನಕ್ಕೆ ಸಮಾಜವೂ ಒಂದು ಕಾರಣದಲ್ಲಿ ಬಹಳ ಮುಖ್ಯವಾಗಿತ್ತು. ನೋಡಿದವ್ರು ನಾಲ್ಕು ಜನ ಯಾರು ಅಂತಾರೆ, ಏನಂತಾರೆ, ಏನಂತ ತಿಳ್ಕೊತಾರೆ ಅಂತ. ಇವತ್ತಿನ ಹುಡುಗರನ್ನ ಕೇಳಿ ಆ ಮಾತನ್ನ ಯಾರಿಗೇನಂದರು, I don't care for that, ನಾವು ಅದನ್ನೆಲ್ಲ ಕೇರೆ ಮಾಡೋದಿಲ್ಲಪ್ಪ, ನನ್ನ ಬದುಕು ರೀ ಇದು, ನನ್ನ ಬದುಕು ನನ್ನ ಇಷ್ಟ. ನಾನು ಆವಾಗಲೇ ಹೇಳ್ದಂಗೆ ಬದುಕು ಸುರಂಗಕ್ಕೆ ಹೋಗ್ತಾ ಇದೆ, ವಿಸ್ತಾರವನ್ನು ಕಳ್ಕೊಳ್ತಾ ಇದೆ.
ಎಲ್ಲ ರೀತಿಯಲ್ಲೂ ಸಂಕುಚಿತವಾದ ವಾದ ಸ್ವಾರ್ಥದ ನೆಲೆಗೆ ತಲುಪ್ತಾ ಇದೆ. ಇದು ಒಂದು ವಿಚ್ಛೇದನಕ್ಕೆ ಬಹಳ ಕಾರಣ ಆಗುತ್ತೆ. ಮತ್ತು ಇದು ವಿಚ್ಛೇದನವನ್ನು ಒಪ್ಕೊಂಡ್ಬಿಡುತ್ತೆ ಕಾನೂನು, ಅದನ್ನು ಪ್ರೂವ್ ಮಾಡಬೇಕು ಅವರು, ಸುಮ್ಮ ಸುಮ್ಮನೆ ಹೇಳೋದಲ್ಲ. ಮತ್ತು ಇದು ಹೀಗಾದರೆ ಇನ್ನೊಬ್ರಿಗೆ ತೊಂದರೆ ಆಗುತ್ತೆ ಅಂತ ಅನ್ಸಿದ್ರೆ ವಿಚ್ಛೇದನ ಒಪ್ಕೊಂಡ್ಬಿಡ್ತಾ ಇದ್ದಾರೆ. ಇದು ಇಲ್ಲಿ ಆ ಥರದ ವಿಚ್ಛೇದನ ಆದರೆ ಇದು ಸಮಾಜದ ಸೋಲು, ಮನುಷ್ಯನ ಸೋಲಲ್ಲ. ಇದು ಒಂದು ಎಲ್ಲಿ ಒಂದು ಆರೋಗ್ಯಕರವಾದ ಸ್ವಸ್ಥವಾದ ಸಮಾಜ, ಮಾನಸಿಕವಾಗಿ ದೈಹಿಕವಾಗಿ ಸ್ವಸ್ಥವಾದ ಜನಗಳಿರುವಂಥ ಒಂದು ಸಮುದಾಯ ಇರಬೇಕಾಗಿತ್ತು. ಅದಕ್ಕೆ ರೋಗ ಹಿಡಿತಾ ಇದೆ, ಅದಕ್ಕೆ ಭಾಳಷ್ಟು ರೋಗ ಹಿಡಿತಾ ಇದೆ, ಬಹಳಷ್ಟು ಬೇರೆ ಬೇರೆ ಕಡೆಗಳಲ್ಲೂ ರೋಗ ಹಿಡಿತಾ ಇದೆ. ಮತ್ತು ಇದು ಕೂಡ ಒಂದು ರೋಗ ಹಿಡಿತಾ ಇದೆ. ಅದು ಕುಟುಂಬಕ್ಕೂ ಬರ್ತಾ ಇದೆ ಅನ್ಯಾಯವಾಗಿ, ಅನಾರೋಗ್ಯ ಕುಟುಂಬಕ್ಕೂ ಬರ್ತಾ. ಇದು ಒಂದು ರೀತಿಯ ದುಃಖವೇ ಸರಿ. ಆದರೂ ಸಹ ನಮ್ಮ ಯುವ ಪೀಳಿಗೆ ಯೋಚನೆ ಮಾಡಬೇಕಾಗಿರೋದು ಆರೋಗ್ಯಕರವಾದ ಒಂದು ದಾಂಪತ್ಯವನ್ನು ಕಟ್ಕೊಳ್ಳೋದ್ರ ಬಗ್ಗೆ ಅಂತ ಮಾತ್ರ ನಾನು ಹೇಳೋದಕ್ಕೆ ಯೋಚನೆ ಮಾಡ್ತೀನಿ.
ಮದುವೆ ಆಗೋ ಮೊದಲು ಎಷ್ಟೊಂದು ವಿಚಾರವನ್ನು ಗಮನಿಸಬೇಕು, ಅರ್ಥ ಮಾಡ್ಕೊಳ್ಬೇಕು, ಜೊತೆಗೆ ನಾವು ಹೇಗಿರಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸೆಲ್ಫ್ ಅವೇರ್ನೆಸ್ ಎಷ್ಟು ಜಾಸ್ತಿ ಆಗಿರಬೇಕು, ಇವು ಎಲ್ಲವನ್ನು ನಾವು ಎಳೆ ಎಳೆಯಾಗಿ ಈ ಸರಣಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಬಂದ್ವಿ. ಖಂಡಿತ ನಿಮಗೆ ಇದು ಇಷ್ಟವಾಗಿರುತ್ತೆ. ಭರವಸೆಗೆ ಇನ್ನಷ್ಟು ಜನರನ್ನು ಸಬ್ಸ್ಕ್ರೈಬ್ ಮಾಡಿಸಿ, ಜೊತೆಗೆ ನಿಮಗೆ ಇಷ್ಟವಾದ ಸಂಚಿಕೆಗಳನ್ನು ಬೇರೆಯವ್ರ ಜೊತೆಗೂ ಶೇರ್ ಮಾಡಿ, ಭರವಸೆ ಇನ್ನಷ್ಟು ಬೆಳೆಯೋದಕ್ಕೆ ಸಹಕರಿಸಿ. ನಮಸ್ಕಾರ.